ಬರ್ತೈತಿದ. ಅವ ತನಗಾಗಿ ತನ್ನ ಸ್ವಾರ್ಥಕ್ಕಾಗಿ ತುಡುಗು ಮಾಡ್ತಿದ್ದಿದ್ದಿಲ್ಲ. ಕನ್ನದ ಬೊಮ್ಮಯ್ಯ ಕನ್ನದ ಬೊಮ್ಮಯ್ಯತನ ಪ್ರಖ್ಯಾತ ಆಗ್ಯಾನ ಅವ. ಒಂದ್ ದಿವ್ಸ ಹಾಗ ಹಾದ್ ಬರ್ತಿದ್ದ. ಅವಾಗ ಜಂಗಮರು ಒಂದ ಹಿಂಗ ಹೆಂಗ ಅಕ್ಕೊಳ್ದಾರ ಎಲ್ಲ ಸಂತರು ಇವ್ರೆಲ್ಲಾರು ಕೂಡ್ಕೊಂಡ ಅವನ ಕನ್ನದ ಬೊಮ್ಮಯ್ಯನ ಎದುರಿಗೆ ಬಂದ, ಏ ಬೊಮ್ಮಯ್ಯ, ನಾಳೆಗೆ ನಿಮ್ ಮನೆಗೆ ಪ್ರಸಾದಕ್ಕೆ ಬರ್ತೀವೋ ನಾವು ಅಂತ ಹೇಳಿ ಅಂದ್ರು. ಹತ್ತು ಹದಿನೈದು ಸಂತರಿದ್ರು, ಹತ್ತು ಹದಿನೈದು ಮಂದಿ ಜಂಗಮರಿದ್ರು. ಇನ್ನು ಇವ್ರೊಟ್ಟರು ಬರ್ತಾರ ಅಂತಂದ್ರ ನಮ್ಮ ಮನೆ ಒಳಗಡೆ ನಮ್ಮ ಗುಡಿಸಲ್ದಾಗ ಏನಿಲ್ಲ, ಹೆಂಗ್ ಮಾಡೋದು? ಬ್ಯಾಡ ಅಂತ ನಾಕ್ ಬರಂಗಿಲ್ಲ, ಆದ್ರೆ ಬರ್ರಿಯಪ್ಪ ಬರ್ರಿಯಪ್ಪ ಶರಣು ಶರಣಾರ್ಥಿ ನಾಳೆಗೆ ಬರ್ರಿಯಪ್ಪ ಅಂತೇಳಿ ಅಂದ ಹೇಳಿ ಮುಂದ್ಕೂತು ಹೋದ. ಮುಂದ್ಕೂತು ಹೋಗ್ಕೋತ ಯೋಚನೆ ಮಾಡ್ಕೋತ ಹೋಗುವಷ್ಟರೊಳಗಡೆ ಬಸವಣ್ಣನವ್ರ ಎದುರಿಗೆ ಬಂದ್ರಂತ. ಬಸವಣ್ಣನವ್ರು ಬಂದ ಕೂಡಲೇ ಬಸವಣ್ಣನವರಿಗೆ ಕನ್ನದ ಬೊಮ್ಮಯ್ಯನವರು ಶರಣು ಶರಣಾರ್ಥಿ ಬಸವರಸರಿಗೆ ಅಂದ, ಶರಣು ಶರಣಾರ್ಥಿ ಬೊಮ್ಮಯ್ಯನವರಿಗೆ ಅಂದ್ರು. ಅಂದ ಕೂಡಲೇ ಬಸವಣ್ಣವರ, ನನಗೊಂದು ಘಾತ ಆಗೈತಿ, ನಾನು ಒಂದು ವಿಷಯ ನಿಮಗೆ ಹೇಳಬೇಕು. ಏನು ಕಣ್ಣು ಬೊಮ್ಮಯ್ಯನವರ ಹೇಳ್ರಿ. ಯಪ್ಪ, ನಾಳೆಗೆ ನಮ್ಮ ಮನೆಗೆ ಹಿಂಗ ಎಲ್ಲ ಜಂಗಮರು ಬರ್ತನಂದಾರು, ಮತ್ತ ನಾನು ಕಣ್ಣ ಹಾಕ್ಬೇಕಾಗೈತಿ, ನಾ ಎಲ್ಲಿ ಹಾಕ್ಲಿ, ಆ ನಾನು ಎಲ್ಲಿ ಕಣ್ಣ ಹಾಕ್ಲಿ ಅಂತ ಹೇಳಿ ಬಸವಣ್ಣವ್ರನ್ನ ಕೇಳಿದತ್ತ. ಕೇಳಿದ ಕೂಡಲೇ, ಯಪ್ಪ ನೀವು ಹೆಂಗಾದ್ರೂ ಈ ಬಿಜ್ಜಳನ ಅರಸನ ಅರಸನ ರಾಜ್ಯದೊಳಗಡೆ ಪ್ರಧಾನಮಂತ್ರಿಗಳದರಿ, ನಾನು ನಿಮ್ಮ ಆ ಪ್ರಧಾನಮಂತ್ರಿ ಹೆಂಗಾದ್ರೂ ನೀವ ಇರುವುದ್ರಿಂದ ಆ ರಾಜ್ಯದೊಳಗಡೆ ಬೊಕ್ಕಸದೊಳಗಡೆ ಹೋಗಿ ಅಲ್ಲೇ ಕಣ್ಣ ಹಾಕ್ತನು, ನಾ ಅದನ್ನ ಇವತ್ತು ಹೆಂಗಾದ್ರೂ ತುಡುಗು ಮಾಡ್ಕೊಂಡು ಬರ್ತನು, ಅದ್ರ ದಾರಿ ಹೇಳ್ಬೇಕ್ರಿ ನೀವು ಅಂದಂತ ಬಸವಣ್ಣವ್ರಿಗೆ. ಬಸವಣ್ಣವ್ರ ಮತ್ತೆ ಹೆಂಗ ಇಲ್ಲ ನಾಕ್ ಬರ್ತೈತಿ, ಅವ ತನಗಾಗಿ ಮಾಡಾಕತ್ತಿಲ್ಲ, ತನಗಾಗಿ ಇಲ್ಲ, ಜಂಗಮರಿಗಾಗಿ ಬೇಡಕತ್ಯಾನ. ಜಂಗಮರಿಗಾಗಿ ಬೇಡಕತ್ಯಾನ ಅಂತಂದ್ರೆ ನಾ ಸುಳ್ಳು ಹೇಳಕ್ ಬರುದಿಲ್ಲ, ಸುಳ್ಳು ಹೇಳಿದ್ರೆ ತಪ್ಪಾಗ್ತದ ಅಂತ ಹೇಳಿ ಅನ್ಕೊಂಡ ಆ ಬೊಮ್ಮಯ್ಯನವರಿಗೆ ಸರಿಯಾದ ಮಾರ್ಗವನ್ನ ಹೇಳಿದತ್ತ. ಹೀಗ ಹೋಗ್ರಿ ಬೊಮ್ಮಯ್ಯನವರ, ಹಿಂಗ ಎಡಕ್ ಹೋಗ್ರಿ, ನೇರವಾಗಿ ಹೋಗ್ರಿ, ಬಲಕ್ ಹೋಗಿ ನೇರವಾಗಿ ಹೋದ್ರೆ ಅಂದ್ರೆ ಬೊಕ್ಕಸದ ಹಿಂದಿನ ಭಾಗ ಸಿಗ್ತದ, ಅಲ್ಲೊಂದಿಟ್ಟ ಗಾಡಿ ಹೊಡೀರಿ, ಗಾಡಿ ಹೊಡೆದು ಹೋಗಿ ನಿಮಗೆ ಎಟ್ಟು ಬೇಕು ಅದನ್ನೆಲ್ಲ ತಗೊಂಡ ವಾಪಸ್ಸಾಗಿ ಬರ್ರಿ ಅಂತೇಳಿ ಹೇಳಿದತ್ತ. ಆಯ್ತ್ರಿ ಅಂತೇಳಿ ಅನ್ಕೊಂಡು ಮತ್ತೆ ಶರಣ ಶರಣಾರ್ಥಿ ಹೇಳಿ ಹೋದ ಬೊಮ್ಮಯ್ಯ. ರಾತ್ರಿ ಆತು. ರಾತ್ರಿ ಸಮಯದೊಳಗಡೆ ಈ ಬೊಮ್ಮಯ್ಯನವರು ಎದ್ದು ಬಂದ್ರು. ಬಿಜ್ಜಳನ ಅರಸನ ಹೋದ್ರ ಅರಮನೆ ಒಳಗಡೆ ಹೋದ, ಒಳಗಡೆ ಹೋದ ಬಸವಣ್ಣನವ್ರು ಹೇಳಿದಂಗ ಹೋದ. ಹೋಗಿ ಎಡಕ್ ಹೋಗಿ ಬಲಕ್ ಹೋಗಿ ಎಡಕ್ ನೇರವಾಗಿ ಹೋದ. ಅಲ್ಲಿ ಗಾಡಿ ಒಂದಿಷ್ಟು ತಾನು ಎಟ್ಟು ಹೋಗಬೇಕು ಅಟ್ಟು ಗಾಡಿ ಒಡೆದ ಒಳಗ್ ಹೋದ. ಬೊಕ್ಕಸ್ ಹೇಳಿದಂಗ ಇತ್ತು, ಎಲ್ಲವನ್ನು ತಗೊಂಡು ಎಟ್ಟು ಅಟ್ ತಗೊಂಡ. ಎಷ್ಟ್ರಿ ಯವ್ವ, ಎಷ್ಟ್ ತಗೋಬೇಕಾಗಿತ್ತವ? ರಗಡಿತ್ತಲ್ಲೇ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ, ರೋಷವೆಂಬುದು ಯಮದೂತಂಗಲ್ಲದೆ ಅಜಾತರಿಗುಂಟೆ. ಮಾರೇನ್ ಏನ್ ಹೇಳ್ತಾಳ, ಏನ್ ಅದ್ಭುತ ಅದ, ಬಹಳ ಕತಿ ಅದ, ಬಹಳ ದೊಡ್ಡದ ಇರ್ಲಿ. ಆದ್ರ ಎಷ್ಟು ಬೇಕ ಶಿವಶರಣಿಗೆ ಎಷ್ಟು ಬೇಕಾಗಿತ್ತು ಭಕ್ತನಾದಂತವನಿಗೆ ಅಟ್ಟ ತಗೊಂಡ ಬಂದ ಹೊರಗೆ. ಹೊರಗೆ ಬಂದು ಇನ್ನೇನು ರಾಜ್ಯವನ್ನು ದಾಟಿ ಹೋಗ್ಬೇಕನ್ನಕತ್ತಿದ್ದ ಅರಮನೆಯನ್ನು ದಾಟ ಹೋಗೋ ಎದುರಿಗಿನ ಯಾರು ಬರ್ಬೇಕು ಗೊತ್ತನ್ರಿ? ಕೊಂಡಿ ಮಂಚಾನ ನೋಡಿಬಿಟ್ಟ. ಕೊಂಡಿ ಮಂಚಾನ ಕೈಯಾಗ ಸಿಕ್ಕ ಬೊಮ್ಮಯ್ಯ, ಓ ಎಲ್ಲಿ ಹೋಗಿದ್ದು ಏ ಬೊಮ್ಮಯ್ಯ ಅಂದ. ಇಲ್ಲ, ನಾನು ಕಣ್ಣ ಹಾಕಕ್ ಹೋಗಿದ್ದೆ, ಕಣ್ಣ ಹಾಕಿಬಿಟ್ಟನ ಅಂತ ಹೇಳಿ ಅನ್ಕೋದು ಓಡ್ಕೋತ ಹೋಗಿ ಬಿಜ್ಜಳನ ಮುಂದೆ ವರದಿ ಒಪ್ಪಿಸಿದ. ಬಿಜ್ಜಳನ ಅರಸನ ಮುಂದೆ ಹೇಳಿದ, ಈ ಇದನ್ನೆಲ್ಲ ಹೇಳಿದ ಬಸವಣ್ಣನ ಹೇಳ್ಯಾನ, ಬಸವಣ್ಣನ ಬಿಟ್ಟು ಮತ್ತೊಬ್ರಿಗೆ ಯಾರಿಗೂ ಗೊತ್ತಿಲ್ಲ ಆ ಮಾರ್ಗ. ಆ ಬಸವಣ್ಣ ಬೊಮ್ಮಯ್ಯ ಹೇಳ್ಯಾನು, ಬೊಮ್ಮಯ್ಯ ಅಲ್ಲಿ ಕಣ್ಣ ಹಾಕ್ಯಾನು, ಬೊಕ್ಕಸದ ಒಳಗಡೆ ಇರುವಂತ ಎಲ್ಲ ರತ್ನಗಳನ್ನ ಬಂಗಾರವನ್ನ ತಗೊಂಡು ಹೋಗ್ಯಾನ ಬೊಮ್ಮಯ್ಯ. ಹೌದಾ ಅಂತ ಹೇಳಿ ಬಸವಣ್ಣನವ್ರನ್ನ ಕರ್ಸಿದ. ಬಸವಣ್ಣನವ್ರು ಬಂದ್ರು. ಆ ಕಡೆ ಬಸವಣ್ಣವ್ರು ನಿಂತಾರೆ, ಎದುರಿಗೆ ಬಿಜ್ಜನ ನಿಂತಾನ, ಅವನ ಮಗ್ಲ ಕೊಂಡಿ ಮನ್ಸನ್ ನಿಂತಾನ. ಕೇಳ್ರಿ ಬಸವಣ್ಣವ್ರನ್ನ. ಬಸವಣ್ಣವ್ರ ಹೌದೇನ್ರಿ ಬೊಮ್ಮಯ್ಯನವ್ರಿಗೆ ಮಾರ್ಗವನ್ನು ಹೇಳಿದ್ರೇನು? ಹೌದು ಹೇಳಿದ್ದೆ. ಅಲ್ರಿ, ನೀವು ಒಬ್ರು ಪ್ರಧಾನಮಂತ್ರಿಯಾಗಿ ಹೀಗೆ ಮಾಡುವುದು ಸರಿ ಏನು? ಆದ್ರೆ ನೀವು ಹೇಳಿದ್ದು ಖರೆ ಅದ, ನಾನು ಹೇಳಿದ್ದು ಖರೆ ಅದ, ಒಂದ್ ಸ್ವಲ್ಪ ಅಲ್ಲಿ ತನಕ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ ಅಂತ ಹೇಳಿ ಕರ್ಕೊಂಡ ಆ ಕಣ್ಣ ಹಾಕಿದ ಜಾಗಕ್ಕ ಕರ್ಕೊಂಡು ಹೋದ. ಹೋದ್ರು ಅಲ್ಲಿ ಹಂಗ ಹೋಗಿದ್ರೆ ಎಡಕ್ ಹೋಗಿ ಬಲಕ್ ಹೋಗಿ ಎಡಕ್ ಹೋಗುದಿತ್ಲ, ಹಂಗ ಹೋಗಿ ಅಲ್ಲಿ ಗಾಡಿ ಒಡದಲ್ಲಿ ಹೋಗಿ ನೋಡ್ತಾರ. ಎಲ್ಲಾರು ನೋಡಿದಾಗ ಆ ಕಣ್ಣ ಹಾಕಾಕ ತಾ ಎಟ್ಟು ಹೋಗಿ ಬೇಕಾಗಿತ್ತಲ್ರಿ ಮಾರ್ಗ. ಆ ಗಾಡಿ ಒಡೆದ ಗಾಡಿ ಒಡೆದ ಏನ್ ತಳಗು ಒಗದಿತ್ತಲ್ಲ, ತಳಗು ಒಗದಿದ್ದ ಎಲ್ಲ ಕಲ್ಲುಗಳು ಬಂಗಾರದ ಬಂಡೆಗಳಾಗಿ ಬಿದ್ದಿದ್ದು. ಅಂತ ಶರಣ ತಟ್ಟಿಗೆ ಸಂತಸಗಳು ಕರೆದು ಉಂಬಬೇಕು, ಕರೆದು ಕೊಡಬೇಕು ಬಂದ್ರಂದ್ರೆ ಜಂಗ.